ಅವ್ರ ತೋಟ ಒಂದು 25 ವರ್ಷದಿಂದ ಒಂದು ರೀತಿ ಮಲೆನಾಡು ರೀತಿನೇ ಮಾಡಿದ್ದಾರೆ. ಎಲ್ಲ ರೀತಿ ಅಡಿಕೆ, ತೆಂಗು, ಕಾಫಿ, ತೇಗ, ಈ ಥರ ಪ್ರತಿಯೊಂದು ಮೆಣಸು, ಪ್ರತಿಯೊಂದು ಬೆಳೆಯನ್ನು ಮಾಡಿದ್ದಾರೆ.
ಕುಮಾರ್ ಅಂತೇಳಿ.
ಓಕೆ, ಹಾಂ.
ನಾನು ಇಂಜಿನಿಯರಿಂಗ್ ಗ್ರಾಜುಯೇಟ್. 7 ಎಕರೆ ಜಮೀನಿದೆ.
7 ಸ್ವಲ್ಪ ಹೇಳ್ಬೋದಲ್ಲ?
7 ಎಕರೆಯಲ್ಲಿ ಮುಖ್ಯವಾಗಿ ತೆಂಗು, ಅಡಿಕೆ, ಕಾಫಿ, ಮೆಣಸು, ಏಲಕ್ಕಿ ಮತ್ತು ಅರಣ್ಯ ಕೃಷಿಯಾದ ಮತ್ತು ತೇಗನ ಬೆಳೆಸಿದ್ದೀನಿ.
ತೇಗಾನು ಇದೆ ಅಂದರೆ.
ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಮತ್ತು ಮೀನುಗಾರಿಕೆ ಇಲಾಖೆಯಿಂದ ಸವಲತ್ತುಗಳನ್ನ ತಗೊಂಡು ನಾನು ಮೀನು ಸಾಕಾಣಿಕೆ ಮತ್ತು ಜೇನು ಸಾಕಾಣಿಕೆ ಕೂಡ ಮಾಡ್ತಾ ಇದ್ದೀನಿ.
ಓಕೆ, ಹಾಂ ಹಾಂ.
ಸುಮಾರು 1 ಎಕರೆ ಪ್ರದೇಶದಲ್ಲಿ 3 ಪಾಂಡ್ಗಳನ್ನ ಮಾಡಿ ಅದರಲ್ಲಿ ಮೀನುಗಳನ್ನ 3 ಬ್ಯಾಚಲ್ಲಿ ಬೆಳೆಸ್ತಾ ಇದ್ದೀನಿ.
ಅಂದ್ರೆ ನೋಡಿ ವೀಕ್ಷಕರೇ, 3.5 ಎಕರೆಯಲ್ಲಿ ಇವ್ರದ್ದು ಒಂದು ಆದಾಯ 20 ಲಕ್ಷ ರೂಪಾಯಿ ಇದೆ.
ಬೇಗ ಹೆಣ್ಣು ಸಿಗ್ತಾ ಇಲ್ಲ, ಅದಕ್ಕೆ ನನ್ನ ಹತ್ರ ಸಲಹೆ ಇಲ್ಲ. ಬಟ್
200 ಇಂಟು 50,000 ಆದ್ರೆ ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿನಷ್ಟು ವ್ಯಾಲ್ಯೂದು ನಿಮ್ಮ ತಂದೆ ಕಾಲದಲ್ಲಿ ನೆಟ್ಟಿರೋ ಮರಗಳು ಇವತ್ತು FD ತರ ನಿಮ್ಗೆ ಸಿಗ್ತಾ ಇದೆ.
ಹೌದು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಅರವು ಗ್ರಾಮದ ಅರುಣ್ ಅವರ ಒಂದು ಜಮೀನಿಗೆ ಬಂದಿದ್ದೀವಿ, ತೋಟಕ್ಕೆ ಬಂದಿದ್ದೀವಿ. ಅವ್ರ ತೋಟ ಒಂದು 25 ವರ್ಷದಿಂದ ಒಂದು ರೀತಿ ಮಲೆನಾಡು ರೀತಿನೇ ಮಾಡಿದ್ದಾರೆ. ಎಲ್ಲ ರೀತಿ ಅಡಿಕೆ, ತೆಂಗು, ಕಾಫಿ, ತೇಗ, ಈ ಥರ ಪ್ರತಿಯೊಂದು ಮೆಣಸು, ಪ್ರತಿಯೊಂದು ಬೆಳೆಯನ್ನು ಮಾಡಿದ್ದಾರೆ. ಈಗ ಅವ್ರ ಪರಿಚಯ ಅವ್ರ ಮುಖಾಂತರನೇ ಮಾಡ್ಕೊಂಡು ಏನೇನು ಮಾಡಿದ್ದಾರೆ ಅನ್ನೋದು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಹೇಳಿ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಬೋದಾ?
ಖಂಡಿತ. ನಾನು ಅರವು ಗ್ರಾಮದ ಇದೆ, ನಮ್ಮ ತಂದೆ ಇಲ್ಲಿ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ರು, ಅವರ ಒಬ್ಬನೇ ಮಗ.
ಹಾಂ, ಓಕೆ. ನಿಮ್ಮ ಹೆಸರು?
ನಾನು ಅರುಣ್ ಕುಮಾರ್ ಅಂತೇಳಿ.
ಓಕೆ, ಹಾಂ.
ನಾನು ಇಂಜಿನಿಯರಿಂಗ್ ಗ್ರಾಜುಯೇಟು.
ಓಕೆ ಸರ್, ಯಾವ ಇಂಜಿನಿಯರ್ ಸರ್ ನೀವು?
ನಾನು E&C
O, E&C, ಒಳ್ಳೇದು. Okay sir.
but ನಾನು ಎಲ್ಲೂ ಉದ್ಯೋಗಕ್ಕೆ ಹೋಗದೇ ನನ್ನದೇ ಸ್ವಂತ ಬಿಸ್ನೆಸ್ ಶುರು ಮಾಡಿದ್ದೀನಿ ಬೆಂಗಳೂರಲ್ಲಿ.
ಓಕೆ, ಹಾಂ.
ಸ್ಟ್ರೀಟ್ ಲೈಟ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ಅದ್ರ ಜೊತೆಗೆ ನಮ್ಮ ತೋಟನೂ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀನಿ.
ಎಷ್ಟು ಎಕರೆ ಭೂಮಿ ಇದೆ ಸರ್ ಇಲ್ಲಿ ನಿಮ್ಮದು?
ನಂದು ಒಟ್ಟು 7 ಎಕರೆ ಜಮೀನಿದೆ.
7 ಎಕರೆ ಜಮೀನಿದೆ.
ಹಾಂ,
7 ಎಕರೆಯಲ್ಲಿ ಏನೇನು ಬೆಳೆದಿದ್ದೀರಿ ಒಂದು ಸ್ವಲ್ಪ ಹೇಳ್ಬೋದಲ್ಲ?
7 ಎಕರೆಯಲ್ಲಿ ಮುಖ್ಯವಾಗಿ ತೆಂಗು, ಅಡಿಕೆ, ಕಾಫಿ, ಮೆಣಸು, ಏಲಕ್ಕಿ ಮತ್ತು ಅರಣ್ಯ ಕೃಷಿಯಾದ ಮತ್ತು ತೇಗನ ಬೆಳೆಸಿದ್ದೀನಿ.
ತೇಗಾನು ಇದೆ.
ಹೌದು.
ಅಂದರೆ ಈಗ ನೀವು ಮೇಜರಾಗಿ ತೆಂಗು, ಅಡಿಕೆ, ಏಲಕ್ಕಿ ಇದೆ, ಮೆಣಸು ಇದೆ, ಮತ್ತೆ ಕಾಫಿ ಇವಾಗ ಹಾಕಿದ್ದೀರಿ, ಇತ್ತೀಚೆಗೆ ಹಾಕಿದ್ದೀರಿ, ಒಂದು ಸಮಗ್ರವಾಗಿ ಮಾಡಿದ್ದೀರಿ.
ಮೆಣಸು. ಹೌದು ಹೌದೌದು ಹೌದು ಹೌದು
ಬಟ್ ನಾನು ಇಲ್ಲಿ ತೋಟ ನೋಡ್ತಾ ಇದ್ದೀನಿ. ನಿಮ್ಮ ತೋಟ ನೋಡಿದ್ರೆ ಹೆಚ್ಚು ಕಡಿಮೆ 20 ವರ್ಷ ಹಳೆ ತೋಟನೇ. ಇವತ್ತು ಎಲ್ಲ ಅಡಿಕೆ ಇವತ್ತು ಫೇಮಸ್ ಆಗ್ತಿದೆ.
ಹೌದು
ಬಟ್ ನಿಮ್ಮ ಅಡಿಕೆ ಮರಗಳೆಲ್ಲ ನೋಡ್ತಾ ಇದ್ರೆ 20 ವರ್ಷದ ಹಿಂದೆನೇ ಆಗಿದೆ.
ಹೌದು.
ಯಾವಾಗ ಮಾಡಿದ್ರೆ ಸರ್? ಈಗ ನಿಮ್ಮ ತಂದೆ ಕಾಲದಲ್ಲೇ ಮಾಡಿದ್ರೆ ಅಡಿಕೆ ಇದೆಲ್ಲ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಅಡಿಕೆ ಮತ್ತೆ ತೆಂಗು ನಮ್ಮ ತಂದೆ ಕಾಲದಲ್ಲೇ ಮಾಡಿದ್ದು.
ಓಕೆ, ಹಾಂ.
ಅರ್ಧ ಮಾತ್ರ, ಇನ್ನು ಅರ್ಧ ಎಲ್ಲ ಈಗ ನಾನು ಬಂದು ಮತ್ತೆ ಈ ಕಡೆ ನನ್ನ ಬಲಭಾಗದಲ್ಲಿ ಇರೋದೆಲ್ಲ ಈಗ ಹೊಸದಾಗಿ ಮಾಡಿರೋದು ಇದು. ಇದೆಲ್ಲ ಪಾಳು ಭೂಮಿ ಇತ್ತು, ಅದನ್ನ ಈಗ ಹೊಸದಾಗಿ ಮಾಡಿರೋದು.
ಓಕೆ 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 ಓಕೆ. ಹಾಂ.
ಇದ್ರ ಜೊತೆಗೆ ಕೃಷಿ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆ ಮತ್ತೆ ಮೀನುಗಾರಿಕೆ ಇಲಾಖೆಯಿಂದ ಸವಲತ್ತುಗಳನ್ನ ತಗೊಂಡು ನಾನು ಮೀನು ಸಾಕಾಣಿಕೆ ಮತ್ತೆ ಜೇನು ಸಾಕಾಣಿಕೆ ಕೂಡ ಮಾಡ್ತಾ ಇದ್ದೀನಿ.
ಓಕೆ. ಹಾಂ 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 ಭಾಳ ಒಳ್ಳೆ ಸರ್. ಅಂದರೆ ಏನು ನಮ್ಮ ಗೌರ್ಮೆಂಟಿಂದ ಏನು ಸೌಲಭ್ಯ ಸಿಗುತ್ತೆ ಅದೆಲ್ಲನೂ ಒಂದು ಉತ್ತಮವಾಗಿ ಬಳಸ್ಕೊಂಡಿದ್ದೀರಿ.
ಹೌದು, ಖಂಡಿತ ಬೆಳ್ಕೊಂಡಿದ್ದೀನಿ.
ಹಾಗೆ ಮೀನು ಅಂತ ಹೇಳಿದ್ರೆ ಎಲ್ಲಿ ಮಾಡ್ತಾ ಇದ್ದೀರಿ ಸರ್? ಮೀನು ಒಂದು ಎಷ್ಟು ಚದುರದಲ್ಲಿ, ಎಷ್ಟು ವಿಸ್ತೀರ್ಣದಲ್ಲಿ ಮಾಡ್ತಾ ಇದ್ದೀರಿ?
ಅದು ಸುಮಾರು 1 ಎಕರೆ ಪ್ರದೇಶದಲ್ಲಿ 3 ಪಾಂಡ್ಗಳನ್ನು ಮಾಡಿ ಅದರಲ್ಲಿ ಮೀನುಗಳನ್ನ 3 ಬ್ಯಾಚಲ್ಲಿ ಬೆಳೆಸ್ತಾ ಇದ್ದೀನಿ.
ಹಾಂ, ಭಾಳ ಒಳ್ಳೆಯದು ಸರ್. ಓಕೆ, ಮೀನು ಮಾಡ್ತಾ ಇದ್ದೀರಿ. ಮತ್ತೆ ಜೇನು ಪೆಟ್ಟಿಗೆಗಳು ಎಷ್ಟಿದೆ ಸರ್? ಜೇನು ಪೆಟ್ಟಿಗೆಗಳು?
ಜೇನು ಪೆಟ್ಟಿಗೆಗಳು ಈಗ 4 ಇದೆ ಸದ್ಯಕ್ಕೆ.
ಹಾಂ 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 ಓಕೆ
ಕೃಷಿ ಇಲಾಖೆಗೆ ಅರ್ಜಿ ಸಲ್ಲಿಸಿದ್ದೀನಿ, ನನಗೆ ಇನ್ನೂ ಒಂದು 20 ಬಾಕ್ಸ್ಗಳು ಬೇಕು ಅಂತ.
ಓಕೆ ಓಕೆ ಹಾಂ
ಅವೈಲಬಿಲಿಟಿ ಇಲ್ಲದೆ ಇರೋದ್ರಿಂದ ಸದ್ಯಕ್ಕೆ ಸಿಕ್ಕಿಲ್ಲ, ನೆಕ್ಸ್ಟ್ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಅಲ್ಲೇ ಅವರಲ್ಲಿ ಮಧುವನ ಅಂತ ಸ್ಕೀಮ್ ಅಂತಿದೆ, ಅದನ್ನ ನಮ್ಮ ರೈತರುಗಳು ಕೊಟ್ಟರೆ ಒಳ್ಳೇದು. ನಮಗೂ ಎಲ್ಲ ಕೊಡ್ತೀನಿ ಅಂದರು, ಬಟ್ ಅಷ್ಟು ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಾರು ಆ ಸ್ಕೀಮ್ನ ಮುಂದುವರ್ಸ್ತೀನಿ ಅಂತ ಹೇಳ್ತಾ.
ಹೌದು
ಓಕೆ ಸರ್, ಈಗ ನೀವು ಅಡಿಕೆ ನಿಮ್ಮ ತಂದೆ ಕಾಲದಲ್ಲೇ ಅರ್ಧ ಮಾಡಿದ್ರಿ.
ಹೌದು
ಈಗ ನೀವು ಬಂದ್ಮೇಲೆ ನನ್ನ ಇಷ್ಟ ಮೆಣಸೆಲ್ಲ ಹಬ್ಸಿದಿರಿ, ಕಾಫಿ ಹಬ್ಸಿದಿರಿ.
ಹೌದು ಹೌದು
ನಮ್ಮ ಭಾಗದಲ್ಲಿ ಬೆಳಿಬಹುದು ಅಂತ ಅನ್ನಿಸ್ತಾ ನಿಮ್ಗೆ? ಯಾಕಂದ್ರೆ ನಮ್ಮ ಭಾಗದಲ್ಲಿ ಎಲ್ಲ ಬರೀ ಈ ಕಡೆ ಕಬ್ಬು, ಭತ್ತ, ತರಕಾರಿಗಳೇ ಜಾಸ್ತಿ.
ಹೌದು
ನೀವು ಒಂದು ವಿಶೇಷವಾಗಿ ಒಂದು ಕೈ ಹಾಕಿದ್ರಿ, ಯಾಕಂದ್ರೆ ಕಾಫಿ ಅನ್ನೋದು ಇಲ್ಲ.
ಹೌದು ಹೌದು.
ಏನ್ ಅನ್ಸಿದೆ ಸರ್ ನಿಮ್ಮ ಒಂದು ಅನುಭವದಲ್ಲಿ?
ನನಗೆ ಕಾಫಿ ಬಗ್ಗೆ ನನಗೆ ಕೂಡ ಅನುಭವ ಇರಲಿಲ್ಲ. ಬಟ್ ನಾನು ಕಾಫಿ ಬೋರ್ಡ್ನ ಒಬ್ಬ ಸೈಂಟಿಸ್ಟ್ನೇ ಜಾಗಕ್ಕೆ ಕರೆಸಿ ಇಲ್ಲಿ ಮಣ್ಣು ಮತ್ತೆ ವಾತಾವರಣದ ಪರೀಕ್ಷೆಗಳ ಮಾಡಿಸಿ ಇಲ್ಲಿಗೆ ಹೊಂದಿಕೆ ಆಗಂತ ಬಿತ್ತನೆ ಬೀಜನ ಅವರೇ ಕೊಡಿಸಿದ್ರು.
ಓಕೆ ಹಾಂ ಓಕೆ
ಅದನ್ನ ನಾನೇ ಗಿಡವಾಗಿ ಬೆಳೆಸ್ಕೊಂಡು ನರ್ಸರಿ ಮಾಡ್ಕೊಂಡು ಮತ್ತೆಲ್ಲ ಪ್ಲಾಂಟ್ ಮಾಡಿದ್ದೀನಿ.
ಓಕೆ
2 ವರ್ಷ ಆಗಿದೆ.
ಓಕೆ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ನರ್ಸರಿಯಿಂದ ಏನು ತಂದಿಲ್ಲ, ನಿಮ್ಮಲ್ಲೇ ಸಿಗ ಬಿತ್ತನೆ ಬೀಜ, ಕಾಫಿ ಬೋರ್ಡಿಂದ ಏನು ಬೀಜ ಉತ್ತಮ ಬಿತ್ತನೆ ಬೀಜ ಕೊಟ್ಟರು ಅದು ನರ್ಸರಿ ಮಾಡಿ ನೀವು ಪ್ಲಾಂಟೇಶನ್ ಮಾಡಿ.
ಇಲ್ಲ ಇಲ್ಲ, ಹೌದು ಹೌದು,
ಎಷ್ಟು ವರ್ಷ ಆಯ್ತು ಸರ್ ಇದು ಪ್ಲಾಂಟೇಶನ್ ಮಾಡಿ?
ಇದು 2 ವರ್ಷ ಆಗಿದೆ.
ಹಾಂ, 2 ವರ್ಷ. ಓಕೆ ಸರ್, ಚೆನ್ನಾಗಿ ಬಂದಿದೆ. ಮತ್ತೆ ಅದ್ರ ಪಕ್ಕನೇ ಬಾಳೆ ಹಾಕಿದಿರಿ, ಏನು ಕಾಂಪಿಟೇಷನ್ ಅನ್ಸಲ್ವಾ? ಕಾಫಿ, ಬಾಳೆ, ಅಡಿಕೆ ಇವೆಲ್ಲ?
ಇಲ್ಲಿ ಸ್ವಲ್ಪ ಬಿಸಿಲು ವಾತಾವರಣ ಇದ್ದಿದ್ರಿಂದ ಅವರ ಕಾಫಿ ಬೋರ್ಡ್ ವಿಜ್ಞಾನಿಗಳ ಸಲಹೆಯ ಮೇರೆಗೆ ನಾನು ಕಾಫಿನ ನೆರಳಿಗಾಗಿ ಮಾತ್ರ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಅದು ಸ್ವಲ್ಪ ನೆರಳಿರ್ಲಿ, ಒಂದ್ 2-3 ವರ್ಷ ಬೆಳೆಯೋ ತನಕ ಅಂತ.
ಹಾಂ ಅಂದ್ರೆ ನಿಮ್ಮ ತೋಟಕ್ಕೆ ನೆರಳಿಗಾಗಿ. ಹಾಂ ಹಾಂ ಅರ್ಥ ಆಯ್ತು. ಮತ್ತೆ ಇಲ್ಲಿ ನೀವು ಏನು ಉಳುಮೆ ಮಾಡಿಲ್ಲ, ಏನಿಲ್ಲ, ಒಂದ್ ಸ್ವಲ್ಪ ಎಲ್ಲ ತ್ಯಾಜ್ಯಗಳು ಹಂಗೆ ಬಿದ್ದಿದೆ. ಸ್ವಲ್ಪ ವಿವರಿಸ್ಬೋದಾ ನೀವು ಯಾವ ತರ ಕೃಷಿ ಮಾಡ್ತಾ, ಫರ್ಟಿಲೈಸರ್ ಯೂಸ್ ಮಾಡ್ತೀರಾ, ಯಾವ ತರ, ಇಲ್ಲ ಆರ್ಗ್ಯಾನಿಕ್ ಇಲ್ಲ ಕೆಮಿಕಲ್ಸ್ ಯೂಸ್ ಮಾಡ್ತೀರಾ, ಒಂದ್ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ನಂದು ಖಂಡಿತ ಆರ್ಗ್ಯಾನಿಕ್ ಅಂತಲೇ ಹೇಳ್ಬೇಕು.
ಹಾ,
ಯಾಕೆ ಅಂದ್ರೆ ನಾನು ಯಾವುದೇ ಮೆನ್ಯೂರ್ ಆಗಲಿ, ಕೆಮಿಕಲ್ ಮೆನ್ಯೂರ್ ಆಗಲಿ ಮತ್ತೆ ಪೆಸ್ಟಿಸೈಡ್ ಆಗಲಿ ನನ್ನ ತೋಟಕ್ಕೆ ಉಪಯೋಗಿಸ್ತಾ ಇಲ್ಲ.
ಎಷ್ಟು ವರ್ಷದಿಂದ ಉಪಯೋಗಿಸ್ತಾ ಇಲ್ಲ ಸರ್?
ಆಗಲೇ ಸುಮಾರು 5 ವರ್ಷಗಳಿಂದ ಉಪಯೋಗಿಸ್ತಾ ಇಲ್ಲ.
5 ವರ್ಷಗಳಿಂದಾನೇ ಇಲ್ಲ ಉಪಯೋಗಿಸ್ತಾ ಇರ್ತಾ ಇಲ್ಲ. ಓಕೆ
ಇಲ್ಲೇ ಬಿದ್ದಂತ ತ್ಯಾಜ್ಯಗಳನ್ನ ಅದನ್ನೇ ಮೆಲ್ಸಿಂಗ್ ತರ ಮಾಡಿ ಕಳೆ ಅವಾಯ್ಡ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ.
ಓಕೆ ಹಾ, ಅಂದ್ರೆ ಇಲ್ಲೇ ನೋಡ್ತಾ ಇದ್ದೀರಿ ವೀಕ್ಷಕರೇ, ಈ ಎಲ್ಲಾ ತ್ಯಾಜ್ಯಗಳು ಅವ್ರೇನು ಎಲ್ಲೂ ಹಾಕಿಲ್ಲ. ನಾವೆಲ್ಲ ಬಿದ್ದುದೆಲ್ಲ ಒಂತ ಜೋಡಿಸ್ತೀವಿ, ಬಟ್ ಇವರೆಲ್ಲ ಅಲ್ಲಲ್ಲೇ ಹರಡಿದ್ದಾರೆ ನೋಡಿ. ಇಲ್ಲಿ ಅಡಿಕೆ ಗರಿಗಳಿರ್ಬೋದು, ನಾವು ನೋಡ್ತಾ ಇದೀವಿ, ಪ್ರತಿಯೊಂದು ಇಲ್ಲಿ ಹಾಕ್ತಿದ್ದಾರೆ. ಈ ನಮ್ಮ ಮಂಡ್ಯ ಭಾಗದಲ್ಲೆಲ್ಲ ನಾವು ಎತ್ತಾಕ್ತಿವಿ ತೆಂಗಿನ ಗರಿ, ಆಳು ಮುಳು ಈ ಥರದೆಲ್ಲ ಎತ್ತಿ ಒಂತಕ್ಕೆ ಹಾಕ್ತೀವಿ, ಇಲ್ಲ ಬೆಂಕಿ ಹಾಕ್ತಿವಿ, ಅದು ತಪ್ಪು ಅಂತ ಅನ್ಸುತ್ತೆ. ಇಲ್ಲೇ ನೋಡಿ, ಈಗ ತೆಂಗಿನ ಬಡ್ಡೆಲೆ ಆ ತ್ಯಾಜ್ಯಗಳನ್ನ ಹಾಕಿದ್ದಾರೆ. ಆ ತ್ಯಾಜ್ಯಗಳು ಹಾಕಿರೋದಕ್ಕೆ ತೆಂಗಿನ ಮರಗಳು ಎಷ್ಟು ಹೆಲ್ತಿಯಾಗಿ ಬೆಳೆದಿದೆ ನೋಡಿ. ಹಂಗೆ ಅಷ್ಟು ಎತ್ತರಕ್ಕೆ ಹೋಗಿದ್ರು ಆ ಮೇಲ್ಗಡೆ ಅಷ್ಟೊಂದು ಬೃಹತ್ವಾಗಿ ಎಲ್ಲ ರೀತಿ ಅರಳು ಕಚ್ಚಿದೆ, ಮತ್ತೆ ಗೊನೆಗಳು ನೇತಾಡ್ತಿದೆ. ಅದೇ ರೀತಿ ಈಗ ಆಲ್ರೆಡಿ ಅಡಿಕೆ ಮರಗಳು ಒಂದು 25 ವರ್ಷದ ಅಡಿಕೆ ಮರ ಅಂತ ಹೇಳ್ತಾ ಇದ್ರು. ಅಡಿಕೆ ಮರಗಳು ಕೂಡ ಚೆನ್ನಾಗಿದೆ. ಅದ್ರ ಮಧ್ಯದಲ್ಲಿ ತಿರ್ಗಾ ಇನ್ನೊಂದು ಬ್ಯಾಚ್ ಆಲ್ರೆಡಿ ದೊಡ್ಡ ಮರ ಆಗಿರೋದ್ರಿಂದ ಮಧ್ಯದಲ್ಲಿ ಇನ್ನೊಂದು ಬ್ಯಾಚ್ ಅಡಿಕೆ ಅಂದ್ರೆ ನೆಟ್ಟಿದ್ದಾರೆ, ಅದ್ರ ಜೊತೆ ಕಾಫಿ ಹಾಕಿದ್ದಾರೆ. ಈಗ ನೀವು ಹೇಳಿದ್ರಿ ಪ್ರತಿಯೊಂದನ್ನು ಕೂಡ ಎಲ್ಲ ಮಲ್ಚಿಂಗ್ ಮಾಡ್ತೀರಿ, ಯಾವುದೇ ಕಾರಣಕ್ಕೂ ನಾನು ರಾಸಾಯನಿಕ 5 ವರ್ಷದಿಂದ ಯೂಸ್ ಮಾಡಿಲ್ಲ.
ಹೌದು.
ಇಲ್ಲ, ಖಂಡಿತ ನೀವು ಹೇಳ್ದಂಗೆ ಇಲ್ಲಿ ಯಾವ್ದು ಯೂಸ್ ಮಾಡಿಲ್ಲ, ಅದು ಕಂಡು ಬರ್ತಾ ಇದೆ. ಮತ್ತೆ ಓವರ್ ಆಲ್ ಈಗ ನಿಮ್ಮ ಖರ್ಚು ವೆಚ್ಚ ಅಂದ್ರೆ ಶ್ರಮ ಅನ್ಸ್ತಿದ್ಯಾ? ಯಾಕಂದ್ರೆ ತೋಟ ಮೇಂಟೈನ್ ಮಾಡೋದು ಅವ್ರದ್ದೇ ಆದ ಒಂದು ಕಷ್ಟ ಇರುತ್ತೆ. ನಿಮ್ಗೇನ್ ಅನ್ಸ್ತಿದೆ ಈಗ ಈ ಸಾವಯವ ರೂಪದಲ್ಲಿ ಮಾಡ್ತಾ ಇರೋದಕ್ಕೆ?
ಸಾವಯವ ರೂಪ ಮತ್ತೆ ನಾನೀಗ ಅಡಾಪ್ಟ್ ಮಾಡ್ಕೊಂಡಿರೋ ಮೆಥಡ್ ಅಲ್ಲಿ ಮಾಮೂಲಿ ಕಬ್ಬು ಮತ್ತೆ ಭತ್ತಕ್ಕೆ ಬೆಳೆಯೋದಕ್ಕಿಂತ 50% ಶ್ರಮ ಹಾಕಿದ್ರೆ ಸಾಕಾಗಿದೆ ಇದಕ್ಕೆ.
ಹಾ, ಒಂದ್ ಸ್ವಲ್ಪ ವಿವರವಾಗಿ ಹೇಳ್ಬೋದಾ? ಈಗ ಅಲ್ಲಿ ಶ್ರಮ ಆಗುತ್ತೆ, ಇಲ್ಲಿ ಹೆಂಗ್ ಕಡಿಮೆ ಮಾಡ್ಬೋದು ಅಂತ ನಿಮ್ಮ ಅನುಭವದಲ್ಲಿ?
ಏನಕ್ಕೆ ಅಲ್ಲಿ ಅಂದ್ರೆ ಆ ಟೈಮಿಗೆ ಸರಿಯಾಗಿ ಲೇಬರ್ನ ಅರೇಂಜ್ ಮಾಡ್ಕೊಂಡು ನಾಟಿ ಮಾಡೋದಾಗ್ಲಿ, ನೀರ್ ಹಾಯಿಸೋದಾಗ್ಲಿ, ಟೈಮಿಗೆ ಸರಿಯಾಗಿ ಕಬ್ಬು ಕಡಿಯೋದಾಗ್ಲಿ, ಪ್ರತಿಯೊಂದು ಲೇಬರ್ ಡಿಪೆಂಡೆಂಟ್.
ನಿಜ.
ಇಲ್ಲಿ ಯಾವಾಗ ನಮಗೆ ಲೇಬರ್ಗಳು ಕೆಲಸವಿಲ್ಲದೆ ಇದ್ದಾಗ ಅಂತ ಟೈಮಲ್ಲಿ ಬಂದು ನನ್ನ ತೋಟನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಅದಕ್ಕೆ ಮಾಮೂಲಿ ಸಾವಯವ ಇದಾದಂತ ಕಾಂಪೋಸ್ಟು ಇಂಥವನ್ನೆಲ್ಲ ಬಳಸ್ತಾ ಇದ್ದೀನಿ.
ಓಕೆ. ಹಾ ಹಾ, ನಿಜ ಸರ್. ಈಗ ನಾವು ಈಗ ಭತ್ತದ ನಾಟಿ ಟೈಮ್ಗಳಲ್ಲಿ ನಮ್ಗೆ ಸಿಗೋದಿಲ್ಲ, ಟೈಮ್ ಸರಿಯಾಗಿ ಮಾಡೋಕ್ಕಲ್ಲ. ಕೊಯ್ಲು ಟೈಮ್ ಬಂದ್ರು ಅದೇ ಕತೆ.
ಹೌದು
ಬಟ್ ಇಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ನೀವು ಹೇಳ್ದಂಗೆ ಅಲ್ಲೇ ಅಂತಲ್ಲ, ಹೆಚ್ಚು ಕಡಿಮೆ ಒಂದ್ ಸ್ವಲ್ಪ ದಿವಸ ಹೆಚ್ಚು ಕಡಿಮೆ ಆದ್ರೂ ನಾವು ಮಾಡಿಸ್ಕೊಳ್ಬೋದು.
ಹೌದು
ಮತ್ತೆ ಶ್ರಮನೂ ಕಡಿಮೆ ಅಂತ ಅನ್ನಿಸುತ್ತೆ.
ಹೌದು.
ಮತ್ತೆ ಆದಾಯ ಎಲ್ಲ ಹೇಗಿದೆ ಸರ್? ಈಗ ಎಷ್ಟು ಅಡಿಕೆ ಗಿಡ ಇದೆ, ಎಷ್ಟು ತೆಂಗಿದೆ? ಮತ್ತೆ ನೀವು ಅರಣ್ಯ ಕೃಷಿ ಅಂತ ಹೇಳಿದಿರಿ. ನಿಮ್ ನೋಡಿದ್ರೆ ಇಲ್ಲಿ ಆ ತೇಗ ಗಿಡಗಳು ಆಲ್ರೆಡಿ ಬಂದ್ ನಿಂತಿದೆ. ಹೆಚ್ಚು ಕಡಿಮೆ ಒಂದೊಂದು ಮರಗಳು ಇಲ್ಲಿ ನೋಡ್ತಾ ಇದ್ರೆ ಬಹಳ ಅಂದ್ರೆ ಹಳೆ ಕಟಾವ್ ಸ್ಟೇಜ್ ಬಂದಿದೆ. ಅಂದ್ರೆ ನಿಮ್ಗೆ ಒಂದು ಕೈ ತುಂಬಾ ದುಡ್ಡು ಸಿಗೋ ರೀತಿ ಬೆಳೆದು ನಿಂತಿದೆ. ಸ್ವಲ್ಪ ನಿಮ್ಮ ಆದಾಯದ ಮೂಲಗಳ, ನಮ್ಮ ಈ ಸುತ್ತಮುತ್ತ ರೈತರುಗಳು ಏನು ಇನ್ನು ಭತ್ತ ಕಬ್ಬು ಬೆಳೆದು ಎಲ್ಲ ಒಂದು ಸಾಲ ಸಾಲ ಅಂತ ಒಂದು ದೃಷ್ಟಿಕೋನದಲ್ಲಿದ್ದಾರೆ, ಅವ್ರಿಗೆ ನಿಮ್ಮ ಒಂದು ಅಂಕಿಅಂಶಗಳ ಮುಖಾಂತರ ಒಂದ್ ಸ್ವಲ್ಪ ಹೇಳ್ಕೊಟ್ರೆ ಅನುಕೂಲ ಆಗುತ್ತೆ. ಹಾ
ನನಗೆ ಈಗ ಫಲ ಬಿಡ್ತಾ ಇರೋದು ನಂದು ಒಟ್ಟು 7 ಎಕರೆ ಜಮೀನಲ್ಲಿ ಒಂದು 3.5 ಎಕರೆ ಅಷ್ಟು ಮಾತ್ರ ನಾನು ಫಲ ಸಿಗ್ತಾ ಇರೋದು.
ಹಾ,
ಇನ್ನು 3.5 ಎಕರೆ ಈಗ ಹೊಸದಾಗಿ ಶುರು ಮಾಡಿರೋದು, ಇನ್ನೂ 2-3 ವರ್ಷ ಬೇಕು ಅದಕ್ಕೆ.
ಖಂಡಿತ.
ಅದರಿಂದ ನಾನು ಫಲ ನಿರೀಕ್ಷೆ ಮಾಡಬೇಕು ಅಂದ್ರೆ ಈಗ ಹಳೇದ್ರಲ್ಲಿ 3.5 ಎಕರೆ ಹೆಚ್ಚು ಕಡಿಮೆ ಒಂದು 200 ತೆಂಗಿನ ಗಿಡ ಇದೆ.
ಹೋಗ್ಲಿ ಸರ್, ಈಗ ಹಳೇದು ಆ 3.5 ಎಕರೆದು. 200 ತೆಂಗಿನ ಮರ ಇದೆ.
200 ತೆಂಗಿನ ಗಿಡ ಇದೆ. 200 ತೆಂಗಿನ ಗಿಡದಲ್ಲಿ ನನಗೆ ವರ್ಷಕ್ಕೆ ಸುಮಾರು 8 ರಿಂದ 10 ಲಕ್ಷ ರೂಪಾಯಿ ಆದಾಯ ಇದೆ.
ನೀವು ಯಾವ ತರ ಮಾಡ್ತೀರಾ? ತೆಂಗಿನ ಗಿಡದ ಕಾಯಿ ಮಾಡ್ತೀರಾ, ಕೊಬ್ಬರಿ ಮಾಡ್ತೀರೋ, ಇಲ್ಲ ಎಳ್ನೀರ್ ಕೊಡ್ತೀರೋ?
ಇಲ್ಲ, ನಾನು ಕೊಬ್ಬರಿ ಮಾಡ್ತಾ ಇದ್ದೀನಿ,
ಓ, ಬಹಳ ಒಳ್ಳೇದು. ಬಟ್
ಆದ್ರೆ ಈ ಸರಿ ರೇಟ್ ಬಿದ್ದೋಗಿ ಬಹಳ ಲಾಸ್ ಆಯ್ತು.
ಖಂಡಿತ.
ಏಕೆಂದ್ರೆ 18, 16,000, 18,000 ಇದ್ದಿದ್ದು ಕೇವಲ 8,500ದಂಗೆ ಈಗ ಒಂದು ತಿಂಗಳಿಂದ ತಾನೇ ನಾನು ಮಾರಾಟ ಮಾಡಿದೆ. ಹೆಚ್ಚು ಕಡಿಮೆ ಒಂದು 2 ಟನ್ ಕೊಬ್ಬರಿನ.
ಹಾ,
ಅದರಿಂದ ತುಂಬಾ ನಾನು ನಿರೀಕ್ಷೆ ಇಟ್ಕೊಂಡಷ್ಟು ಆಗ್ಲಿಲ್ಲ ಈ ಸರಿ ಕೊಬ್ಬರಿನಲ್ಲಿ.
ಹೌದು, ಇದು ಎಲ್ಲಾ ಕಡೆ ಸಮಸ್ಯೆ ಆಗಿದೆ.
ಹೌದು ಹೌದು.
ಈ ರೈಟ್ ಬಿದ್ದೋಯ್ತು. ಅದಕ್ಕೆ ಏನಾದ್ರು ಆಲ್ಟರ್ನೇಟಿವ್ ಮಾಡ್ಕೊಂಡ್ರೆ ಎಳ್ನೀರ್ಗೆ ಏನಾದ್ರು ಹೋದ್ರೆ?
ಎಳ್ನೀರ್ಗೆ ಈಗ ಹೋಗ್ಬೇಕು ಅಂತ ಇನ್ನು ಪ್ಲಾನ್ ಮಾಡ್ತಾ ಇನ್ನು ಸದ್ಯಕ್ಕೆ ಹೋಗಿಲ್ಲ.
ಹಾ,
ಇದೇ ರೀತಿ ಕಂಟಿ ನೋಡ್ತೀನಿ, ಇನ್ನೊಂದು 6 ತಿಂಗಳು ನೋಡ್ತೀನಿ, ಮತ್ತೆ ಕೊಬ್ಬರಿಗೆ ಏನಾದ್ರು ಡಿಮ್ಯಾಂಡ್ ಆಗ್ಲಿಲ್ಲ ಅಂದ್ರೆ ನಾನು ಎಳ್ನೀರಿಗೆ ಹೋಗ್ಬೇಕಾಗುತ್ತೆ.
ರೈಟ್ ಆದ್ರೆ ಒಟ್ನಲ್ಲಿ ಇಲ್ಲಿವರೆಗಂತೂ ಕೊಬ್ಬರಿ ನಿಮ್ಗೆ 8ರಿಂದ 10 ಲಕ್ಷ ಆದಾಯ ಬಂದಿದೆ, ಬಹಳ ಒಳ್ಳೇದು.
ಹೌದೌದು.
ಅಡಿಕೆಲಿ ಏನಿದೆ ಸರ್ ಆದಾಯ?
ಅಡಿಕೆಯಲ್ಲಿ ನನಗೆ ಈಗ ಇರೋದು ನಂದು ಫಲ ಬಿಡ್ತಾ ಇರೋದು ಅಡಿಕೆ ಇರೋದು 1.5 ಎಕರೆ ಮಾತ್ರ.
1.5 ಎಕರೆ. ಓಕೆ. ಹಾ,
1.5 ಎಕರೆ ಉಳಿದದ್ದೆಲ್ಲ ಈಗ ಫಲಕ್ಕೆ ಬರ್ತಾ ಇದೆ. ಇನ್ನೂ 2-3 ವರ್ಷ ಬೇಕು ಅದಕ್ಕೆ.
ಹೌದು.
ಅದರಲ್ಲಿ ನನಗೆ 3 ಲಕ್ಷ ಸಿಗ್ತಾ ಇದೆ. ಒಟ್ಟಿಗೆ ಗಿಡದ ಮೇಲೆ ಕೊಟ್ಬಿಡ್ತಾ ಇದ್ದೀರಿ ಅದನ್ನು.
ಹಾ, ಅಂದ್ರೆ ಚೇಣಿ ಕೊಟ್ಬಿಡ್ತಾ ಇದಾರೆ. ಈಗ ನೀವು ಬೇರೆ ಒಂದು ಹೊರಗಡೆ ವ್ಯವಹಾರ ಇರೋದ್ರಿಂದ ನಿಮ್ಗೆ ಒಂದು ಮೇಂಟೈನ್ ಮಾಡಿದ್ರೆ ಅದೊಂದು 3 ಲಕ್ಷ, ಇದೊಂದು 10 ಲಕ್ಷ ರೂಪಾಯಿ.
ಹೌದು ಹೌದು ಹೌದು.
ಇನ್ಯಾವ್ದಾರು ಆದಾಯ ಮೂಲಗಳಿದೆ ಸರ್ ಇಲ್ಲಿ ಈಗ ನಿಮ್ಮ?
ಆದಾಯ ಮೂಲಗಳು ಅಂದ್ರೆ ಜೇನು ಮೀನು ಕೃಷಿಯಿಂದ ನನಗೆ ಹೆಚ್ಚು ಕಡಿಮೆ ಒಂದು 2 ಲಕ್ಷ ರೂಪಾಯಿ ಆದಾಯ ಇದೆ. 1 ಎಕರೆ ಜಮೀನಲ್ಲಿ ನಾನು ಮೀನು ಕೃಷಿ ಮಾಡ್ತಾ ಇದ್ದೀನಿ.
ನೀವು ಆ 1 ಎಕರೆಲೆ. ಹಾ, ಓಕೆ ಓಕೆ, ಅದೊಂದು 2 ಲಕ್ಷ. ಅಂದ್ರೆ ಓವರ್ ಆಲ್ ಆಗಿ ಈಗ ನೀವು ಒಂದು 3.5 ಎಕರೆ 4 ಎಕರೆ ಜಮೀನಲ್ಲಿ 15 ಲಕ್ಷ ಗಂಟ ಆದಾಯ ತಗೊಳ್ತಾ ಇದ್ದೀರಿ.
ಹೌದು ಹೌದು
ಇನ್ನೊಂದು 3.5 ಎಕರೆ ಈಗ ರೆಡಿ ಆಗ್ತಾ ಇದೆ.
ಹೌದು
ಈಗ ನಾನ್ ನೋಡ್ದೆ ಅಲ್ಲೆಲ್ಲ ಒಂದೊಂದು ಭಾಗದಲ್ಲಿ ಮೆಣಸುಗಳಿದೆ.
ಹೌದು.
ಮೆಣಸುಗಳೆಲ್ಲ ಹಾಕಿ ಎಷ್ಟು ವರ್ಷ ಆಯ್ತು ಸರ್? ಹೆಚ್ಚು ಕಡೆ ಒಂದ್ 2.5 ವರ್ಷ 3 ವರ್ಷಕ್ಕೆ ಬಂದಿದೆ.
3 ಇಲ್ಲ, ಮೆಣಸು 2.5 3 ವರ್ಷದ್ದು ಅರ್ಧ ಇದೆ, 1 ಎಕರೆ ಇದೆ.
ಹಾ, ಓ, ಆ ಕಡೆ ಭಾಗದಲ್ಲಿದೆ. ಹಾ,
ಇನ್ನ 2 ಎಕರೆ ಭಾಗ ಆಗಲೇ 8 ವರ್ಷದಿಂದ ನಾನು ಆಗಲೇ ಫಲ ತಗೋತಾ ಇದ್ದೀನಿ ಹೆಚ್ಚು.
ಮೆಣಸಲ್ಲಿ ಎಷ್ಟು ಬರ್ತಾ ಇದೆ ನಿಮ್ಗೆ?
ಹೌದು, ನನಗೆ 8ರಿಂದ 10 ಕ್ವಿಂಟಲ್ ಮೆಣಸು ಬರ್ತಾ ಇದೆ.
ಎಷ್ಟು ಇಳುವರಿ ಬರ್ತಾ ಇದೆ? ಹಾ, 8ರಿಂದ 10 ಕ್ವಿಂಟಾಲು.
ಹೌದು,
ಓ, ಭಾಳ. ಹಂಗಾರೆ ಅದೆಷ್ಟು ಆಗಿದೆ ಸರ್? ಹಂಗಾರೆ ಅದೇ ಒಂದು
60,000ದಂಗೆ ಹೋಗ್ತಾ ಇದೆ.
ಕ್ವಿಂಟಾಲು ಅಂದ್ರೆ ಒಂದ್ 8 ಕ್ವಿಂಟಾಲ್ ಅಂದ್ರೆ 8 48, ಒಂದ್ 4.5 ಲಕ್ಷ 5 ಲಕ್ಷ ಬರ್ತಾ ಇದೆ.
ಹೌದು ಹೌದು, ಬರ್ತಾ ಇದೆ.
ಹಂಗಾರೆ ಅದನ್ನ ಇಲ್ಲಿ ಆಡ್ಕೊಂಡು ಹೋದ್ರೆ ನಿಮ್ಗೆ ಒಂದು ಆ ತಲೆ ಒಂದು 20 ಲಕ್ಷ ಇದೆ.
ಹೌದು ಹೌದು,
ಅದ್ರಲ್ಲಿ ಒಂದ್ 4 ಎಕರೆ ಮಾತ್ರ ಕನ್ಸಿಡರ್ ಮಾಡ್ಕೋಬೇಕಾಗುತ್ತೆ ಈಗ ಅನ್ಸುತ್ತೆ.
4ಕ್ಕಿಂತಲೂ ಕಡಿಮೆನೆ.
ಅಂದ್ರೆ ನೋಡಿ ವೀಕ್ಷಕರೇ, 3.5 ಎಕರೆಯಲ್ಲಿ ಇವ್ರದ್ದು ಒಂದು ಆದಾಯ 20 ಲಕ್ಷ ರೂಪಾಯಿ ಇದೆ. ನಿಜವಾಗ್ಲೂ ಇವರು ಒಂದು ಹೊರಗಡೆ ಬೆಂಗಳೂರಲ್ಲಿ ಅವ್ರದೇ ಆದ ಒಂದು ವ್ಯವಹಾರ ಮಾಡ್ಕೊಂಡು ಕೂಡ ಅತ್ಯುತ್ತಮವಾಗಿ ಕೃಷಿ ಮಾಡ್ತಾರೆ. ಈಗ ಕರೆಂಟ್ ಬತ್ತು ಅಂತ ಬಂದಿದ್ದಾರೆ, ಅಂದ್ರೆ ಕೃಷಿ ಪ್ರೀತಿ ಇದೆ ನೋಡಿ. ಅವ್ರ ಮೆಣಸಿನ ಬಗ್ಗೆ ಹೇಳ್ತಾ ಇದ್ರು, ಇಲ್ಲೇ ಕಾಣ್ತಾ ಇದೆ ನಿಮ್ಗೆಲ್ಲ ದೊಡ್ಡ ದೊಡ್ಡ ಗಿಡಗಳು. ನಾವು ಒಂದು ಈ ತರ ಒಂದು ವ್ಯವಸ್ಥಿತವಾಗಿ ನಾವೇನಾರ ಕೃಷಿ ಮಾಡಿದ್ರೆ ಖಂಡಿತ ಲಾಭ ಮಾಡ್ಬೋದು. ಅನ್ಕಂಡ್ಗಿಂತ ಒಬ್ಬ ಸಿಟಿ ಸಂಬಳಗಾರನಿಗಿಂತ ಹೆಚ್ಚಾಗಿ ಸಂಬಳ ತಗೋ ರೀತಿ ನಾವು ಸಂಪಾದನೆ ಮಾಡಕ್ಕನ್ನೋದಕ್ಕೆ ಇಲ್ಲೇ ಉದಾಹರಣೆ. ನೀವು ಆಲ್ರೆಡಿ ಒಬ್ರು ಶಂಭುನಹಳ್ಳಿ ಮಂಜು ಅಂತ ಅವ್ರದ್ದು ಹೇಳ್ದು, ಅವರು ಅರ್ಧ ಎಕರೆಲಿ 5ರಿಂದ 6 ಲಕ್ಷ ರೂಪಾಯಿ ಅರ್ನ್ ಮಾಡ್ತಾ ಇದಾರೆ ಮೆಣಸು, ಅಡಿಕೆಯಿಂದ, ತೆಂಗಿಂದ. ಈಗ ನೋಡಿ ಇವ್ರು ಏನ್ ಹೇಳ್ತಾ ಇದ್ರು ಮೆಣಸಿಂದ. ಸರ್, ಇದು ಎಷ್ಟು ವರ್ಷ ಆಯ್ತು ಸರ್ ಇದು ಮೆಣಸು?
ಇದು 8 ವರ್ಷ ಆಗಿದೆ.
ಈಗಲೇ ಇದ್ರಲ್ಲೇ ಹೇಳ್ತಾ ಇದ್ರು, ಈ ಒಂದು ಮೆಣಸಿಂದ ಅವ್ರಿಗೆ ಹೆಚ್ಚು ಕಡಿಮೆ 4.5 ಲಕ್ಷದಿಂದ 5 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ. ಅಡಿಕೆ ಗಿಡಕ್ಕೆ ಹಬ್ಸಿದ್ದಾರೆ, ಅವ್ರೇನು ಸ್ಪೆಷಲ್ ಆಗಿ ಏನು ಮಾಡಿಲ್ಲ. ಅಡಿಕೆ ಕಾಯಿ ಅಡಿಕೆ ಬರ್ಬೇಕು, ಅದ್ರ ಪಾಡ್ಗೆ ಅದು ಬರ್ತಾ ಇದೆ. ಬಹಳ ಒಳ್ಳೆ ಸರ್. ನಿಮ್ಮ ಒಂದು ಇದಕ್ಕೆಲ್ಲ ಏನಾರು ಮೇಂಟೆನೆನ್ಸು, ಗೊಬ್ಬರ ಈ ತರ ಎಲ್ಲ ಹೆಂಗೆ ಸರ್? ಲೇಬರ್ ಸಮಸ್ಯೆ, ಯಾಕಂದ್ರೆ ಇದಕ್ಕೆ ಮೆಣಸು ಕುಯ್ಯೋಕೆ ಆದ ಅದರದೇ ಆದ ಶ್ರಮ ಇರುತ್ತೆ ಬೇರೆ ಕಂಪೇರ್ ಮಾಡಿದ್ರೆ. ನೀವೇ
ಟೈಮಲ್ಲಿ ಹಾರ್ವೆಸ್ಟ್ ಮಾಡಲೇಬೇಕು, ವ್ಯವಸ್ಥೆ ಮಾಡ್ಕೊಂಡು ಮಾಡ್ತೀವಿ.
ಹಾ ಅಲ್ಲ, ಹಾರ್ವೆಸ್ಟ್ ಎಲ್ಲ ಯಾವ ತರ ಮಾಡ್ತೀರಿ? ಅಂದ್ರೆ ಏನು ಏಣಿಗಳು?
ಏಣಿ ಹಾಕೊಂಡು ಬಿಡಿಸ್ಕೊಂತೀವಿ,
ಮತ್ತೆ ಒಣಗ್ಸೋದು ಅವೆಲ್ಲ ಪ್ರೋಸೆಸ್ ಎಲ್ಲ ಮಾಡ್ತೀರಿ.
ಅವೆಲ್ಲ ಮಾಡ್ಕೊಂತೀವಿ.
ಭಾಳ ಒಟ್ನಲ್ಲಿ ಬೇರೆ ನೀವು ಹೇಳ್ದಂಗೆ ಈ ಭತ್ತ ಕಬ್ಬು ತರಕಾರಿಗಿಂತ ಇದು ಸುಲಭ ಅಂತ ಅನ್ಸುತ್ತಲ್ವಾ ಒಂಥರ ಆದಾಯ?
ಹೌದು, ಖಂಡಿತ. ಯಾಕೆಂದ್ರೆ ಲೇಬರ್ ಮೇಲೆ ತುಂಬಾ ಡಿಪೆಂಡ್ ಆಗ್ಬೇಕಾಗಿದೆ. ಯಾವಾಗ ಫ್ರೀಯಾಗಿ ಸಿಗ್ತಾರೆ ಆಗ ಮಾಡ್ಕೋಬಹುದು ನಮ್ಗೆ.
ಮತ್ತೆ ಏನು ಅಲ್ಲಿ ಏನು ಇದಾಗೋಯ್ತು ಅನ್ನಂಗಿಲ್ಲ. ಈಗ ಕೊಬ್ಬರಿ ಆ ಥರ ಎಲ್ಲ ನೀವೆಲ್ಲ ಮಾಡೋದು, ಮತ್ತೆ ಅಡಿಕೆ ಎಲ್ಲ ಇವತ್ತು ಕುಯ್ಯೋ ಬದಲು ಒಂದು ವಾರ ಬಿಟ್ಕೊಂಡು ಕುಯ್ಯೋದು, ಮೆಣಸೊಂದು ಅಷ್ಟೇ ಒಂದ್ ಸ್ವಲ್ಪ ಬಲ್ತಿರ್ಬೋದು.
ಹೌದು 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 ಹೌದು
ಈ ತರ ಎಲ್ಲ ಇರೋದ್ರಿಂದ ನೀವು ಹೇಳ್ದಂಗೆ ಅನುಕೂಲ ಇದೆ.
ಹೌದು.
ಬಹಳ ಒಳ್ಳೆ ಸರ್. ಕೊನೆಯಲ್ಲಿ ಓವರ್ ಆಲ್ ಆಗಿ ನಮ್ಮ ರೈತರುಗಳಿಗೆ ನೀವು ಯಾವ ತರ ಈಗ ಆರ್ಗ್ಯಾನಿಕ್ ಕೃಷಿ ಮಾಡಿ ಅಂತೀರೋ, ಕೆಮಿಕಲ್ಸ್ ಬಳಸಿ ಅಂತೀರೋ, ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಾ? ಅದ್ರಲ್ಲಿ ನಮ್ಮ ಯುವಕರುಗಳು ಇವತ್ತೆಲ್ಲ ಸಿಟಿ ಅನ್ನೋ ಕಡೆ ಹೋಗ್ತಾ ಇದಾರೆ, ಮದುವೆ ಆಗಕ್ಕೆ ಹೆಣ್ ಸಿಗ್ತಾ ಇಲ್ಲ ಅಂತಾರೆ. ಈ ತರದವ್ರಿಗೆಲ್ಲ ನಿಮ್ಮ ಅನುಭವದ ಪ್ರಕಾರ ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಿ?
ಅಲ್ಲ, ಮದುವೆ ಆಗಕ್ಕೆ ಹೆಣ್ ಸಿಗ್ತಾ ಇಲ್ಲ ಅದಕ್ಕೆ ನನ್ನ ಹತ್ರ ಸಲಹೆ ಇಲ್ಲ.
ಹಾ
ಬಟ್ ತೋಟಗಾರಿಕೆಯಲ್ಲಿ ಖಂಡಿತ ಆದಾಯ ಇದೆ, ಆದ್ರೆ ತಾಳ್ಮೆ ಬೇಕು ನಿಮ್ಗೆ.
ಹಾ
ಈ ವರ್ಷ ಹಾಕಿದ್ರೆ ಈ ವರ್ಷನೇ ಬರುತ್ತೆ, 6 ತಿಂಗಳಿಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಒಂದ್ 3-4 ಸುಮಾರು 5 ವರ್ಷದ ತನಕನಾದ್ರೂ ತಾಳ್ಮೆಯಿಂದ ಮಾಡ್ಲೇಬೇಕಾಗುತ್ತೆ.
ಹಾ
ಮತ್ತೆ ಹಂಗಾಗಿ ಒಟ್ಟಿಗೆ ನಿಮ್ಮ ಹತ್ರ ಇರೋ ಜಮೀನೆಲ್ಲ ತೋಟ ಮಾಡೋದಕ್ಕಿಂತ ಮೊದಲು ಒಂದ್ ಅರ್ಧ ಅರ್ಧ, ಈಗ 4 ಎಕರೆ ಜಮೀನಿದೆ ಅಂದ್ರೆ 1 ಎಕರೆ ತೋಟ ಮಾಡಿ ಮೊದಲನೇ ವರ್ಷ.
ಹಾ ಹಾ ಹಾ
ಅದಾದ್ಮೇಲೆ ಒಂದ್ 3 ವರ್ಷ ಬೇರೆದ್ರಲ್ಲಿ ಆದಾಯ ಬರ್ತಾ ಇರುತ್ತೆ. ಯಾಕೆಂದ್ರೆ ಇದು ನೀವು ಶುರು ಮಾಡಿದ್ರೆ ನಿಮ್ಗೆ ಆದಾಯ ಸಿಗೋದಿಲ್ಲ.
ಅಂದ್ರೆ ನೀವ್ ಹೇಳ್ತಾ ಇರೋದು ಒಂದೇ ಸತಿ ಹೋಗ್ಬೇಡ್ದಿ, ಹಂತ ಹಂತವಾಗಿ ತೋಟ ಮಾಡ್ಕೊಂಡು ಹೋಗಿ.
ಹೌದು ಹೌದು ಹೌದು
ಯಾಕಂದ್ರೆ ತೋಟ ಮಾಡಕ್ ಖರ್ಚು ಇರುತ್ತೆ, ಅದು ಕಡಿಮೆ ಆಗುತ್ತೆ, ಮತ್ತೆ ನಿಮ್ ಬೇರೆ ಇದ್ರಲ್ಲಿ ಬೆಳೆಯಕ್ಕೆ ನಿಮ್ಗೆ ಏನ್ ಬೇಕೋ ಅದು ಖರ್ಚು ಆಗುತ್ತೆ ಅಂತ ಹೇಳ್ತಾ ಇದ್ರೆ.
ಹೌದು ಹೌದೌದು
ಬಹಳ ಒಳ್ಳೆ ಸರ್. ಬಟ್ ಈಗ ಮತ್ತೆ ಕೆಮಿಕಲ್ ಮತ್ತೆ ರಾಸಾಯನಿಕಗಳ ಬಗ್ಗೆ ಇದ್ರ ಬಗ್ಗೆ ಹೇಳ್ತಾರೆ, 5 ವರ್ಷದಿಂದ ರಾಸಾಯನಿಕ ಬಳಸ್ತಿದ್ರಿ, ಈಗ ನೀವು ಫುಲ್ ಸಾವಯವಕ್ಕೆ ಬಂದಿದ್ದೀರಿ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಮೆಸೇಜು?
ಹೌದು. ನಾವು ಸಾವಯವ ಮಾಡೋದ್ರಿಂದ ಖಂಡಿತವಾಗಿ ಖರ್ಚು ಕೂಡ ಕಡಿಮೆ ಆಗುತ್ತೆ.
ಹಾ, ಓಕೆ,
ಏನಕ್ಕೆ ಅಂದ್ರೆ ನಮ್ಮಲ್ಲಿ ಇಲ್ಲಿ ಬೆಳೆಯತಕ್ಕಂಥ ತ್ಯಾಜ್ಯಗಳಿಂದನೇ ಉತ್ಪತ್ತಿ ಆಗ್ತಕ್ಕಂಥ ಮೆನ್ಯೂರೇ ಗಿಡಗಳಿಗೆ ಸಾಕಾಗುತ್ತೆ ತೋಟಗಾರಿಕೆಯಲ್ಲಿ. ಮತ್ತೆ ಪೆಸ್ಟಿಸೈಡ್ ಹೊಡಿಯೋದ್ರಿಂದ ನಮ್ಮ ಮಣ್ಣಿನಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಮತ್ತೆ ಎರೆಹುಳುಗಳೆಲ್ಲ ನಾಶ ಆಗಿ ನೀವು ಬರೀ ಕೆಮಿಕಲ್ ಕೊಡತಕ್ಕಂಥ ಮೆನ್ಯೂರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ನ್ಯಾಚುರಲ್ ಆಗಿ ಇಲ್ಲೇ ರೀಸೈಕಲ್ ಆಗುತ್ತೆ ಏನೋ ತ್ಯಾಜ್ಯಗಳೆಲ್ಲ.
ಅದೇ ಹೌದು.
ಹಾಗಾಗಿ ಅದೇ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ.
ಅಂದ್ರೆ ನೀವು ಓವರ್ ಆಲ್ ಆಗಿ ಹೇಳ್ತಾ ಇರೋದು ಈ ಕೆಮಿಕಲ್ ಹಾಕೋದ್ರಿಂದ ಭೂಮಿಲಿರೋ ಸೂಕ್ಷ್ಮಾಣು ಜೀವಿಗಳು ಹೋಗುತ್ತೆ, ದುಬಾರಿ ಖರ್ಚ, ನಮ್ಮ ಆರೋಗ್ಯ ಕೂಡ ಹಾಳಾಗುತ್ತೆ.
ಹೌದು ಹೌದು
ಅದಕ್ಕಿಂತ ಎಲ್ಲದಕ್ಕಿಂತ ಭೂಮಿ ತಾಯಿಗೆ ತನ್ಗೆ ಏನ್ ಬೇಕು ನಾವ್ ಫಲ ಮಾತ್ರ ತಗೊಂಡು ಮಿಕ್ಕ ತ್ಯಾಜ್ಯಗಳೆಲ್ಲ ಭೂಮಿ ತಾಯಿಗೆ ಸೇರ್ಸಿದ್ರೆ ಅದೇ ನಮ್ಗೆ ಬೇಕಾದದ್ದು ಫಲವತ್ತ ಕೊಡುತ್ತೆ.
ಹೌದು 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 ಹೌದು.
ಖಂಡಿತ. ನೀವ್ ಹೇಳ್ತಾ ಇದ್ರಿ ಅರಣ್ಯ ಕೃಷಿ ಕೂಡ ಇದೆ ಅಂತ, ಏನೇನಿದೆ ನಿಮ್ಮಲ್ಲಿ ಅರಣ್ಯ ಕೃಷಿ?
ನಮ್ಮ ಬದುಗಳಲ್ಲಿ ತೇಗದ ಗಿಡಗಳನ್ನ ನಾನು ಬೆಳೆಸಿದ್ದೀನಿ.
ಹೌದು.
ಸುಮಾರು ಒಂದು 200-250 ಗಿಡ ಇದೆ. ಆಗಲೇ ಹೆಚ್ಚು ಕಡಿಮೆ ಇನ್ನೊಂದು 2-3 ವರ್ಷ ಹೋದ್ರೆ ಕಟಾವಿಗೆ ಕೂಡ ಬರೋ ಮಟ್ಟದಲ್ಲಿ ಇದಾವೆ.
ಹಾ, ಇಲ್ಲ ಇಲ್ಲೇ ಕಾಣ್ತಾ ಇದೆ ನೋಡಿ, ಇಲ್ಲಿ ಬದುಗಳಲ್ಲಿ ಎಲ್ಲಾ ತೇಗದ ಮರಗಳು ಕಾಣ್ತಾ ಇದೆ. ಆಗ್ಲೇ ನಾನು ತೋರ್ಸ್ದಂಗ್ ಮಧ್ಯದಲ್ಲಿ ಸೈಜು ಒಂದಕ್ಕಿಂತ ಒಂದು ಸೈಜು ವಿಭಿನ್ನವಾಗಿ ಬಂದಿದೆ. ಅಂದಾಜು ಏನ್ ಬೆಲೆ ಬಾಳ್ಬೋದು ಅಂತ ಅನ್ಸುತ್ತೆ ಸರ್ ನಿಮ್ ಪ್ರಕಾರ?
50ರಿಂದ 60 ಸಾವಿರ ಅಪ್ರಾಕ್ಸಿಮೇಟ್.
ಹಾ, ಇಲ್ಲ ನಾನೇ ನೋಡ್ತಾ ಇದ್ದೀನಿ ನಿಮ್ಮ ತೇಗದ್ದು ಇವತ್ತು ಒಂದು ರಿಯಲ್ ಎಸ್ಟೇಟ್ ಅಂದ್ರೆ ಮನೆಗಳು ಕಟ್ಟುವ ಸಂಖ್ಯೆ ಜಾಸ್ತಿ ಆಗ್ತಾರಿಂದ ಮರಕ್ಕೆ, ಅದು ಗಟ್ಟಿ ಮರಕ್ಕೆ ಬಹಳ ಬೇಡಿಕೆ ಆಗ್ತಿದೆ. ನೀವು ಹೇಳ್ದಂಗೆ 50ರಿಂದ 60 ಸಾವಿರ ಅಂದ್ರೆ ಅವರೇಜ್ 50,000 ರೂಪಾಯಿ ಹಾಕೊಂಡ್ರು ಒಳ್ಳೆ ರೇಟಿನ. ಎಷ್ಟು ಮರ ಇದೆ ಸರ್ ಇಲ್ಲಿ ಹೆಚ್ಚು ಕಡಿಮೆ?
ಒಂದು 200 ಚಿಲ್ಲರೆ ಇದೆ.
200 ಇಂಟು 50,000 ಆದ್ರೆ ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿನಷ್ಟು ವ್ಯಾಲ್ಯೂದು ನಿಮ್ಮ ತಂದೆ ಕಾಲದಲ್ಲಿ ನೆಟ್ಟಿರೋ ಮರಗಳು ಇವತ್ತು FD ತರ ನಿಮ್ಗೆ ಸಿಗ್ತಾ ಇದೆ.
ಹೌದು. ಮತ್ತೆ ನಾನು ಕೂಡ ಹೊಸದಾಗಿ ನೆಟ್ಟಿದ್ದೀನಿ ಈಗ ಒಂದು 5-6 ವರ್ಷದಿಂದ.
ಇದು
ಈ ಜಮೀನೆಲ್ಲ ಬೇರೆ ಇನ್ನೊಂದ್ ಕಡೆ ಜಮೀನಿದೆ, ಅಲ್ಲೆಲ್ಲ ಹೊಸದಾಗಿ ತೋಟ ಮಾಡ್ತಾನೆ, ಅಲ್ಲೂ ಎಲ್ಲ ಬದುಗಳಿಗೆ ಹಾಕಿದೆ. ಅಲ್ಲೂ ಹೆಚ್ಚು ಕಡೆ ಒಂದು 100-150 ಗಿಡ ಹಾಕಿದ್ದೀನಿ.
ಇಲ್ಲ ನೋಡಿ ವೀಕ್ಷಕರೇ, ನಾವು ನಮ್ಮ ತೋಟದಲ್ಲಿ ಯಾವತ್ತು ನಮ್ಮ ಭೂಮಿಲಿ 33% ಅರಣ್ಯ ಕೃಷಿ ಇರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅರಣ್ಯ ಕೃಷಿ ಒಂದು ನಮ್ಮ ಭೂಮಿಗೆ ಬೇಕಾದ ತ್ಯಾಜ್ಯ ಹೆಲ್ಪ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಒಂದು ಇನ್ಸೂರೆನ್ಸ್ FD ಇದ್ದಂಗೆ, ಭವಿಷ್ಯದಲ್ಲಿ ಇನ್ನೊಂದು 15 ವರ್ಷ 20 ವರ್ಷಕ್ಕೆ ಒಂದು FD ಇದ್ದಂಗೆ. ಅದೆಲ್ಲಾನು ಅರುಣ್ ಅವ್ರ ತಂದೆ ಮಾಡಿದೀಗ ಅರುಣ್ ಅವ್ರಿಗೆ ಹೆಚ್ಚು ಕಡಿಮೆ 1 ಕೋಟಿಯಷ್ಟು ಒಂದು ವ್ಯಾಲ್ಯೂ ಅದು 200 ತೇಗದ ಮರ ರೆಡಿ ಇದೆ. ಅವ್ರು ಆಗ್ಲೇ ಹೇಳ್ತಾ ಇದ್ರು ನರ್ಸರಿ ಮಾಡ್ಕೊಂಡಿದ್ದೀನಿ ಅಂತ. ನಿಜವಾದ ಆಶ್ಚರ್ಯ, ಎಲ್ಲರೂ ಗಿಡಗಳು ತರ್ತಾರೆ, ಇವರು ಕಾಫಿ ಬೋರ್ಡಿಂದ ಬೀಜಗಳು ತರಿಸಿ ಅವರೇ ನರ್ಸರಿ ಮಾಡ್ಕೊಂಡು ಅವ್ರ ಜಮೀನಲ್ಲಿ ನಾಟಿ ಮಾಡಿದ್ದಾರೆ. ಇದನ್ನ ಈಗ ನಾವು ರೈತರುಗಳು ನಮ್ ಕಷ್ಟ ಕಷ್ಟ ಅಂತೀವಿ, ಸ್ವಲ್ಪ ಆಲ್ಟ್ರ್ ಮಾಡ್ಬೇಕು, ಆದಷ್ಟು ಕೆಮಿಕಲ್ನ ಕಡಿಮೆ ಮಾಡ್ಕೋಬೇಕು, ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಡು ನ್ಯಾಚುರಲ್ ಆಗಿ ಒಂದು ಅಗ್ರಿಕಲ್ಚರ್ ಮಾಡಿದ್ರೆ ಈಗ ಮಂಜು ಅವ್ರದ್ದು ಸರಿ ಅರುಣ್ ಅವ್ರದ್ದು ಆದಾಯ ಒಂದ್ 4 ಎಕರೆಯಲ್ಲಿ ಒಂದ್ 20 ಲಕ್ಷ ದಾಟಿದೆ. ಈ ಮರಗಳದ್ದು ವ್ಯಾಲ್ಯೂ ನೋಡಿದ್ರೆ 1 ಕೋಟಿ ದಾಟಿದೆ. ಇನ್ನೇನು ಈಗ ನಾನು ಹೇಳ್ತಾ ಇರೋದು, ರೈತರುಗಳು ಹೆಣ್ ಸಿಗಲ್ಲ, ನಮ್ಗೆ ಆದಾಯ ಇಲ್ಲ ಅನ್ನೋರ್ಗೆ ಇದೊಂದು ಉತ್ತರ ಇಲ್ಲೇ ಇದೆ. ನಿಮ್ ತೋಟ ಅಷ್ಟೇ ಅದ್ಭುತವಾಗಿದೆ. ಯಾರು ವೀಕ್ಷಕರು ನಿಮ್ಮ ತೋಟನ ವೀಕ್ಷಣೆ ಮಾಡ್ಬೇಕು, ನಿಮ್ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಿಮ್ದು ದೂರವಾಣಿ ಮೊಬೈಲ್ ನಂಬರ್ ತಿಳಿಸ್ಬೋದಾ?
ಖಂಡಿತ. ನನ್ನ ದೂರವಾಣಿ ಸಂಖ್ಯೆ 8105
ಒಂದು ನಿಧಾನ ಕೇಳಿ. 8105 832 905.
832 905.
ಇನ್ನೊಂದ್ಸತಿ
8105 832 905.
8105 832 905. ನೋಡಿದ್ರ ವೀಕ್ಷಕರೇ, ಈಗ ತಾನೇ ಅವ್ರ ತೋಟ ನೋಡಿದ್ರೆ, ಹಾಗೆ ಅವ್ರ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಒಂದು ಅದ್ಭುತವಾದ ತೋಟ ನಮ್ಮ ಈ ಮಂಡ್ಯ ಭಾಗದಲ್ಲಿ ಒಂದು ಮಲೆನಾಡು ಇದೆ. ಖಂಡಿತ ಇಲ್ಲಿ ಮೆಣಸೊಂದು 8 ವರ್ಷದಿಂದ ಅಷ್ಟೇ ಒಂದು ಅದ್ಭುತವಾಗಿ ರಿಸಲ್ಟ್ ತಗೊಂಡಿದ್ದಾರೆ. ಅವ್ರ ನಂಬರ್ ಕೂಡ ಹೇಳಿದ್ದಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ಖಂಡಿತ ಒಂದ್ಸತಿ ಅವ್ರ ತೋಟನ ವಿಸಿಟ್ ಮಾಡಿ. ಇವ್ರದ್ದು ಏನಾರು ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇವ್ರು ಮಾಡಿರೋ ಕಾನ್ಸೆಪ್ಟ್, ಇವ್ರು ಹೇಳ್ತಾ ಇರೋದು ಎಲ್ಲ ಕರೆಕ್ಟ್ ಆಗಿದೆ, ನಾವು ಫಾಲೋ ಮಾಡ್ಬೇಕು ಅಂದ್ರೆ ಅವ್ರಿಗೊಂದು ಲೈಕ್ಸ್ ಕೊಡಿ. ಯಾಕಂದ್ರೆ ಜನವರಿ 17ನೇ ತಾರೀಕು ಕೃಷಿ ಸುಗ್ಗಿ ಸಂಭ್ರಮ ಅಂತ ಒಂದು ಅದ್ಭುತವಾದ ಪ್ರೋಗ್ರಾಮ ನಮ್ಮ ರಾಜ್ಯ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಯಾರು ಯೂಟ್ಯೂಬ್ ನೋಡಿ ಹೈಯೆಸ್ಟ್ ರೇಟಿಂಗ್ಸ್ ತಗೊಳ್ತಾರೆ ಅವ್ರಿಗೊಂದು ಉತ್ತಮವಾದ ನಗದು ಭವನ, ಕೃಷಿ ರತ್ನ, ಕೃಷಿ ಏಕಲವ್ಯ, ಕೃಷಿ ದ್ರೋಣಾಚಾರ್ಯ, ಈ ತರ ಒಂದು ವಿವಿಧ ಪ್ರಶಸ್ತಿಗಳು ಇದ್ದಾರೆ. ನಾವು ನಾಮಿನೇಟ್ ಮಾಡಿರೋ ರೈತರುಗಳು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಅವ್ರಿಗೊಂದು ಲೈಕ್ಸ್ ಕೊಡಿ. ಈ ವಿಡಿಯೋ ಅಂದ್ರೆ ಇಲ್ಲಿರೋ ಕಾನ್ಸೆಪ್ಟು ನಿಮ್ಗೆ ಏನಾದ್ರು ಅನುಕೂಲ ಆಯ್ತು ನಿಮ್ಗೆ ಗೊತ್ತಿರೋರು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಂಜುನಾಥ್ ಅವ್ರಿಗೆ thanks ಹೇಳ್ತಾ ಇವತ್ತು ನಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೆ. ನಮಸ್ತೆ ಸರ್.
ನಮಸ್ಕಾರ.